ಮುಂದುವರಿಸ್ತಾ ಇದ್ದೀವಿ.
ಸರ್, ನಿಮ್ಮ ಪ್ರಮುಖ ಬೇಡಿಕೆ ಏನು?
ನಮ್ಮ ಪ್ರಮುಖ ಬೇಡಿಕೆಗಳು ಇಪ್ಪತ್ತ ಮೂರು ಬೇಡಿಕೆಗಳಿದೆ ಸರ್. ಇದರಲ್ಲಿ ನೂರ ಎಪ್ಪತ್ತ ಎಂಬತ್ತೇಳು ಕೋಟಿ ಹಗರಣದ ಬಗ್ಗೆಯಿಂದ ಹೇಳ್ಕೊಂಡು ನಮ್ಮ ಸಮುದಾಯದಲ್ಲಿ ಆಗಿರ್ತಕ್ಕಂಥ ಅನ್ಯಾಯಗಳು, ನಮ್ಮ ಸಮುದಾಯಕ್ಕೆ ಬೇಕಾಗಿರ್ತಕ್ಕಂಥ ಏನೇನು ಬೇಡಿಕೆಗಳಿದೆ ಅವೆಲ್ಲ ಇದೆ. ಸೆವೆನ್ ಪರ್ಸೆಂಟ್ನ ನೈನ್ ಶೆಡ್ಯೂಲಲ್ಲಿ ಹಾಕ್ಬೇಕಾಗಿದೆ, ಆ ನೈನ್ ಶೆಡ್ಯೂಲಲ್ಲಿ ಮಾಡ್ಬೇಕನ್ನೋದು ಅದೊಂದಿದೆ. ನಕಲಿ ಜಾತಿ ಪ್ರಮಾಣ ಪತ್ರಗಳು, ಮತ್ತು ತಾಲೂಕು ನಮ್ಮ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನಲ್ಲಿ ಭಾನುವಳ್ಳಿಯಲ್ಲಿ ನಾವೀಗ ಅಂದ್ಕೊಂಡಿದ್ದೀವಿ. ಇನ್ನೂ ಹೆಚ್ಚಾಗಿ ಭಾಗವಹಿಸ್ಬೋದು ಅನ್ನೋದು ನಮ್ಮ ಒಂದು ಈಗಿನ ಒಂದು ಮಾಹಿತಿ.
ನಿಮ್ಮ ಸಮುದಾಯ ನೀವು ನಿಮ್ಮ ಸಮುದಾಯಕ್ಕೆ ಒಂದು ಮೆಸೇಜ್ ಕೊಡಿ, ಎಲ್ಲ ಬರಬೇಕು ಅಂತ ಹೇಳಿ.
ಎಲ್ಲ ಸಂಘಟನೆಗಳು,
ಹೌದು, ಈಗ ನಾವು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರವಾಗಿ ನಾವು ಏನು ಹೇಳಲಿಕ್ಕೆ ಬಯಸ್ತೀವಿ ಅಂದರೆ, ನಾವು ಕೈಗೊಂಡಿರ್ತಕ್ಕಂಥ ಎಲ್ಲ ಒಂದು ಬೇಡಿಕೆಗಳೇನಿದೆ ಆ ಎಲ್ಲ ಬೇಡಿಕೆಗಳು ನಮ್ಮ ಸಮುದಾಯದ ಕಟ್ಟ ಕಡೆಯ ವ್ಯಕ್ತಿವರೆಗೂ ತಲುಪಬೇಕು ಅನ್ನೋದು ನಮ್ಮ ಉದ್ದೇಶ.
ಪತ್ರಿಕಾಗೋಷ್ಠಿ ಮುಖಾಂತರ ಇಲ್ಲೇ ಹೇಳಿ.
ಈ ಒಂದು ಉದ್ದೇಶಕ್ಕಾಗಿ ನಾವು ಈ ಒಂದು ಧರಣಿಯನ್ನು ಈಗ ಆಯೋಜನೆ ಮಾಡ್ಕೊಂಡಿದ್ದೀವಿ. ಈ ಧರಣಿಯಲ್ಲಿ ಎಲ್ಲ ಸಂಘಟನೆಗಳು ಮತ್ತು ವಾಲ್ಮೀಕಿ ಜನಾಂಗದ ಏನು ಅರವತ್ತು ಲಕ್ಷ ಎಪ್ಪತ್ತು ಲಕ್ಷ ಅಂತ ಅಂತ ಇದೀವಿ, ಎಲ್ಲರೂ ಸಹ ಸಹಮತದಿಂದ ಬಂದು ಯಾವುದೇ ರಾಗ ದ್ವೇಷಗಳನ್ನು ಇಟ್ಕೊಳ್ಳದೆ ಬಂದಿಲ್ಲಿ ಈ ಒಂದು ಧರಣಿಯಲ್ಲಿ ಭಾಗವಹಿಸಬೇಕು ಅಂತ ನಾವು ಕಳಕಳಿಯಿಂದಾಗಿ.
ಯಶಸ್ವಿಗೊಳಿಸ್ತಾರೆ. ಸರ್ಕಾರ ಏನೋ ಸ್ಪಂದಿಸಿಲ್ಲ ಅಂತ ಹೇಳಿದ್ರೆ ನಮ್ಮ ಎಲ್ಲ ಸಂಘಟನೆಗಳು ಮುಂದಾಳತ್ವದಲ್ಲಿ ಮುಂದಿನ ಹೋರಾಟದ ಬಗ್ಗೆ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ನಾವು ತಮಗೆ ತಲುಪಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ.
ತಮ್ಮ ಹೆಸರು?
ಶ್ರೀನಿವಾಸ ನಾಯಕ, ಸಿಂಹಗರ್ಜನೆ ವೇದಿಕೆ.
ಹಾಂ.
ಇದು ನಾವು ನಮ್ಮ ವಾಲ್ಮೀಕಿ ಸಮಾಜ ಎಲ್ಲ ಕುಲ ಬಾಂಧವರಲ್ಲಿ ವಿನಂತಿಸಿಕೊಳ್ಳುತ್ತೀವಿ. ಇಲ್ಲಿ ಯಾರು ನಮ್ಮ ಸಂಘಟನೆ ನಿಮ್ಮ ಸಂಘಟನೆ ಅಲ್ಲ, ಸಮಾಜಕ್ಕೆ ಅನ್ಯಾಯ ಆಗಿದೆ. ಅದಕ್ಕೋಸ್ಕರ ಎಲ್ಲ ಸಮಾಜದ ಪಕ್ಷಾತೀತವಾಗಿ ಇದಕ್ಕೆ ಕೈ ಜೋಡಿಸ್ಬೇಕಂತೇಳಿ ಎಲ್ಲರಲ್ಲಿ ಮನವಿ ಮಾಡ್ಕೊಂತೀವಿ.
ನಮ್ಮ ವಾಲ್ಮೀಕಿಯ ಅಭಿವೃದ್ಧಿ ನಿಗಮದಲ್ಲಿ ನಡೆಯತಕ್ಕಂಥ ನೂರ ಎಂಬತ್ತೇಳು ಕೋಟಿ ಹಗರಣಗಳ ಜೊತೆಗೆ ಅದೊಂದು ಪ್ರಮುಖ ವಿಚಾರ. ಮತ್ತೆ ಪರಿಶಿಷ್ಟ ಪಂಗಡಗಳಲ್ಲಿ ಇರ್ತಕ್ಕಂಥ ನ್ಯೂನತೆಗಳ ಬಗ್ಗೆ ಮತ್ತು ಸಮಾಜದಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳ ಬಗ್ಗೆ ದನಿ ಎತ್ತುವ ಸಲುವಾಗಿ ನಾವು ವಾಲ್ಮೀಕಿ ನವ ಸಮಾಜ ಸಂಘ ವತಿಯಿಂದ ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ವೇದಿಕೆಯನ್ನ ಸೃಷ್ಟಿ ಮಾಡಿದ್ದೀವಿ. ಈ ವೇದಿಕೆಯ ಮುಖಾಂತರವಾಗಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಬೇಕು ಅಂತ ಹೇಳ್ಬಿಟ್ಟು ನಮ್ದೆಲ್ಲ ಒಂದು ಇಪ್ಪತ್ತ್ ಮೂರು ಪಾಯಿಂಟ್ಸ್ ಎಲ್ಲ ನಾವು ರೆಡಿ ಮಾಡ್ಕೊಂಡು ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಆ ವಿಚಾರಗಳನ್ನಾಗಿ ಸರ್ಕಾರಕ್ಕೆ ಮನಮುಟ್ಟಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಫ್ರೀಡಂ ಪಾರ್ಕ್ ಅಲ್ಲಿ ಒಂದನೇ ತಾರೀಕಿನಂದು ಅನಿರ್ದಿಷ್ಟಾವಧಿ ಧರಣಿ ಮಾಡಬೇಕು ಅನ್ನೋ ಒಂದು ಉದ್ದೇಶಪೂರ್ವಕವಾಗಿ ನಾವು ಮಾಡಿದ್ದೀವಿ. ಅಷ್ಟೇ ಸಿ ಬಿ ಐಗೆ ವರ್ಗಾವಣೆ ಮಾಡಿ ನ್ಯಾಯ ಕೊಡಿಸಿ ನೂರ ಎಂಬತ್ತೇಳು ಕೋಟಿಯನ್ನ ನಮ್ಮ ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೆ ಬರುವಾಗ ಮಾಡಬೇಕು ಅನ್ನೋದು ನಮ್ದು ಒಂದು ಪ್ರಶ್ನೆ ಆಗಿದೆ. ಮತ್ತೆ ಪರಿಶಿಷ್ಟ ಪಂಗಡದಲ್ಲಿ ಮೀಸಲಾತಿಯನ್ನ ನಮ್ಮ ಪೂಜ್ಯ ಗುರುಗಳು ಒಂದು ವರ್ಷ ಧರಣಿ ಮಾಡಿ ಏಳು ಪರ್ಸೆಂಟ್ ಮೀಸಲಾತಿ ಕೊಟ್ಟರು. ಬಟ್ ವಿಧೇ ಸಂವಿಧಾನದಲ್ಲಿ ಅನುಚ್ಛೇದ ಒಂಬತ್ತರಲ್ಲಿ ಸೇರ್ಪಡೆ ಇನ್ನೂ ಮಾಡಿಲ್ಲ. ಅದನ್ನು ಆದಷ್ಟು ಬೇಗ ತುರ್ತಾಗಿ ಮಾಡಬೇಕು ಅನ್ನೋದೊಂದು ನಮ್ದೊಂದು ಬೇಡಿಕೆ ಇದೆ. ಮತ್ತೆ ಪರಿಶಿಷ್ಟ ಪಂಗಡದಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರಗಳು ರಾಜ್ಯಾದ್ಯಂತ ಅತಿ ಹೆಚ್ಚಾಗ್ಬಿಟ್ಟಿದೆ. ಈಗ ಉತ್ತರ ಕರ್ನಾಟಕ ಭಾಗದಲ್ಲಂತೂ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಎಲ್ಲಿ ಸಿಕ್ ಸಿಕ್ದವರೆಲ್ಲನೂ ಬೋಗಸ್ ಸರ್ಟಿಫಿಕೇಟ್ಸ್ ತಗೋತಾ ಇದ್ದಾರೆ. ಪರಿಶಿಷ್ಟ ಪಂಗಡ ಅಂತ ಬೋಗಸ್ ಸರ್ಟಿಫಿಕೇಟ್ ತಗೋತಾ ಇದ್ದಾರೆ. ಅದರಿಂದನೂ ನಮ್ಮ ಸಮುದಾಯಕ್ಕೆ ತುಂಬಾ ಅನ್ಯಾಯವಾಗ್ತಾ ಇದೆ. ಮತ್ತೆ ದಾವಣಗೆರೆ ಜಿಲ್ಲೆಯಲ್ಲಿ ಹರಿಹರ ತಾಲೂಕಿನಲ್ಲಿ ಕಾ ಬಾನುವಳ್ಳಿ ಗ್ರಾಮದಲ್ಲಿ ವಾಲ್ಮೀಕಿ ಇದು ರಾಜ ವೀರ ಮದಕರಿ ನಾಯಕ ಮಹಾದ್ವಾರ ಮತ್ತು ವಾಲ್ಮೀಕಿ ನಾಮಫಲಕ ಇತ್ತು. ಅದನ್ನ ಸರ್ಕಾರನೇ ಆದೇಶ ಕೊಟ್ಟು ಸಾವಿರದ ಒಂಬೈನೂರ ತೊಂಬತ್ ತೊಂಬತ್ತೊಂಬತ್ತರಲ್ಲಿ ಆದೇಶದ ಮುಖಾಂತರ ಸರ್ಕಾರದ ಮುಖಾಂತರ ನಿರ್ಮಾಣಗೊಂಡಿದ್ದಂತ ಒಂದು ಮಹಾದ್ವಾರ. ಆ ದ್ವಾರನ ಈಗ ಜಿಲ್ಲಾಡಳಿತ ಏಕಾಏಕಿ ಬಂದು ಧ್ವಂಸಗೊಳಿಸಿ ಇವತ್ತು ನಮ್ಮ ವಾಲ್ಮೀಕಿ ಸಮುದಾಯಕ್ಕೆ ತುಂಬಾ ಅನ್ಯಾಯ ಮಾಡಿದೆ. ಮತ್ತೆ ಮೂವತ್ತೈದು ಜನಕ್ಕೂ ಇನ್ನೂ ಹೆಚ್ಚು ಜನಗಳ ಮೇಲೆ ಕ್ರಿಮಿನಲ್ ಕೇಸುಗಳನ್ನ, ಮೊಕದ್ದಮೆಗಳನ್ನು ಹೂಡಿದ್ದಾರೆ ನಮ್ಮ ಸಮುದಾಯದವರು. ಅದನ್ನ ಹಿಂಪಡಿಬೇಕು ಮತ್ತೆ ಅಲ್ಲಿ ಮಹಾದ್ವಾರವನ್ನ ನಿರ್ಮಾಣ ಮಾಡಬೇಕು ಅನ್ನೋದು ಒಂದು ನಮ್ದೊಂದು ಬೇಡಿಕೆ ಇದೆ. ಮತ್ತೆ ಕಲ್ಯಾಣ ಕರ್ನಾಟಕ ಪ್ರತಿ ತಾಲೂಕಿನಲ್ಲೂ ಪರಿಶಿಷ್ಟ ಪಂಗಡದ ಹಾಸ್ಟೆಲ್ ಸುಧಾರಣೆ ಮತ್ತು ಹೊಸ ಹಾಸ್ಟೆಲ್ ನಿರ್ಮಾಣ ಮಾಡಬೇಕು, ಇದು ಒಂದು ನಮ್ಮ ಬೇಡಿಕೆ. ಮತ್ತೆ ಬೆಂಗಳೂರು ಹೃದಯ ಭಾಗದಲ್ಲಿ ವಾಲ್ಮೀಕಿ ಭವನ ನಿರ್ಮಾಣ ಮಾಡಬೇಕು. ಈ ಒಂದು ಕೂಗು ಸುಮಾರು ವರ್ಷಗಳಿಂದ ಕೇಳ್ತಾ ಇದೆ, ಬೆಂಗಳೂರು ಹೃದಯ ಭಾಗದಲ್ಲಿ ವಾಲ್ಮೀಕಿ ಭವನ ಒಂದು ನಿರ್ಮಾಣ ಆಗಬೇಕು ಅಂತ. ಇಲ್ಲಿ ತನಕನೂ ಆಗಿಲ್ಲ. ಎಲ್ಲೋ ಬನಶಂಕರಿಯಲ್ಲಿ ಮಾಡಿದ್ರು, ಬಟ್ ಅದು ಯಾವುದು ಉಪಯೋಗಕ್ಕೆ ಬಾರದ ಒಂದು ಸ್ಥಳವಾಗಿ ಅದು ಹಂಗೆ ನಿಂತಿದೆ. ಅದಿನ್ನೂ ಪ್ರಗತಿಯಲ್ಲೇ ಇದೆ, ಸರಿಯಾಗಿ ಅದು ಸಂಪೂರ್ಣವಾಗಿ ಇದು ಆಗಿಲ್ಲ. ಮತ್ತೆ ಪರಿಶಿಷ್ಟ ಪಂಗಡಗಳ ಹಣಕಾಸು ಸೌಲಭ್ಯ ಅದೇ.